Hi friends, good morning, welcome back to my YouTube channel. ಇವತ್ತು ಟೋಟಲ್ ಫೈವ್ ಸ್ಯಾರೀಸ್ ಬುಕ್ ಆಗಿದೆ ಒಂದೇ ಊರಿಂದ, ಆ, ಕೊಪ್ಪಳ ಡಿಸ್ಟಿಕ್ ಹುಡುಗರಿಂದ. ಆ ಊರಿಗೆ ಕೊರಿಯರು ಅಂಡ್ Meesho ಯಾವುದೇ ರೀತಿ ಹೋಗಲ್ಲ. ಸೊ ಹಾಗಾಗಿ ಪೋಸ್ಟ್ ಮುಖಾಂತರ ಕಳಿಸ್ತಾ ಇದ್ದೀನಿ. ಟೂ ಅನುಶ್ರೀ ಸ್ಯಾರೀಸು. ಅನುಶ್ರೀ ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇನ್ನೂ ಸ್ಟಾಕ್ ತರಿಸ್ತಾ ಇದ್ದೀನಿ. ಅಂಡ್ ಇದು ಅನುಶ್ರೀ ಸ್ಯಾರಿ, ಬಟ್ ಕಲರ್ ಬೇರೆ ಇದೆ. ಎಲ್ಲ ಒಂದು purple and purple and orange two saris. And ಇದು ಅಂತೂ ಟ್ರೆಂಡಿಂಗ್ ಸ್ಯಾರಿ, ಗೊತ್ತಿರ್ಬೋದು. ಆಲ್ಮೋಸ್ಟ್ ಸ್ಟಾಕ್ ಖಾಲಿ ಆಯ್ತು. ಟೆನ್ ತರಿಸಿದೆ, ಎಲ್ಲಾನು ಖಾಲಿ ಆಯ್ತು. Meesho ಅಂತ ಬುಕ್ ಆಗಿದೆ. ಅಂಡ್ ಇದು ಟೂ ಚೂಡಿದಾರ್ಸು, ತ್ರೀ ಪೀಸ್ ಸೆಟ್ಟು. ಇಷ್ಟು ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇರೋದು ನಾನು. ಸೊ ಇದು ಕೂಡ ಒಂದೇ ಊರಿಂದ ಬುಕ್ ಆಗಿರೋದು. ಇವಾಗ ಪ್ಯಾಕ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆರ್ಡರ್ ಮಾಡ್ಬೋದು. ಪೋಸ್ಟ್ ಕೊರಿಯರ್ ಹೋಗಿಲ್ಲ ಅಂದ್ರೂ ಪೋಸ್ಟ್ ಮುಖಾಂತರ ನಾವೆಲ್ಲ ಕಳಿಸ್ತೀವಿ. ಟೋಟಲ್ ನೋಡೋಣ, ಒಂದೇ ಬ್ಯಾಗಲ್ಲಿ ಆಗುತ್ತಾ ಇಲ್ವೋ. ಇದು ಡಬಲ್ ಎಕ್ಸ್ ಎಲ್ ಅಲ್ಲಿ ಇದೆ, ಎಮ್ ಎಲ್ ಇಲ್ಲ. ಅಂಡ್ ಇದು ಒಂದ್ ಸಾರಿ Meesho ಇಂದ ಬುಕಿಂಗ್ ಆಗಿರೋದು. ಇದು ಲೆವೆಂತ್ ಆರ್ಡರು, ಈಗ ಪ್ಯಾಕ್ ಮಾಡಬೇಕು. ಅಂಡ್ ಇದು ಒಂದ್ ಸಾರಿ ಬುಕಿಂಗ್ ಆಗಿರೋದು. ಇದು Meesho ಇಂದಾನೆ ಬುಕಿಂಗ್ ಆಗಿರೋದು. ಇದು ಟ್ವೆಲ್ತ್ ಆರ್ಡರು. ಟೋಟಲ್ ನಾನು Meesho account, seller account create ಮಾಡಿ ಸೆವೆನ್ ಡೇಸ್ ಆಯ್ತು ಅಷ್ಟೇನೆ. ಸೆವೆನ್ ಡೇಸ್ ಅಲ್ಲಿ ಟ್ವೆಲ್ ಆರ್ಡರ್ ಬಂದಿದೆ. ಪರವಾಗಿಲ್ಲ, ಚೆನ್ನಾಗಿದೆ ಬಿಸ್ನೆಸ್. ನಾನು ಇನ್ನೂ ತುಂಬಾ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿಲ್ಲ. ನಾನು ಅಪ್ಲೋಡ್ ಮಾಡಿರೋದೇ three to four catalogue. Immediate ಆಗಿ ಬುಕ್ ಆಗ್ತಾ ಇದೆ. ಒಂದು hundred two hundred catalogue upload ಮಾಡಿದ್ರೆ ದಿನಕ್ಕೆ ಏನಿಲ್ಲ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಆರ್ಡರ್ ಬುಕ್ ಆಗುತ್ತೆ. ಸೊ ನಾವು ಒಂದರಿಂದ ಒಂದು ಹಂಡ್ರೆಡ್ ರುಪಿ ನಮ್ ಲಾಭ ಇಟ್ಕೊಂಡು ದಿನಕ್ಕೆ ಇಪ್ಪತ್ತು ಬುಕಿಂಗ್ ಆದ್ರೆ ಎರಡು ಸಾವಿರ ಆಗುತ್ತೆ. ಸೊ ಮನೇಲೆ ಕುತ್ಕೊಂಡು ಆರಾಮಾಗಿ ಮಾಡ್ಬೋದು ಈ ಬಿಸ್ನೆಸ್. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಷ್ಟೇನೆ. ಅಂಡ್ ಸ್ವಲ್ಪ ಒಂದು ಟೂ ಟೂ ತ್ರೀ ಮಂತ್ಸ್ ಕಾಯ್ಬೇಕು, ಸ್ಟಾರ್ಟಿಂಗ್ ಅಲ್ಲೇ ಆಗಲ್ಲ. ಸೊ ಇವಾಗ ಪ್ಯಾಕ್ ಮಾಡ್ಬಿಟ್ಟು ಪೋಸ್ಟ್ ಆಫೀಸ್ಗೆ ಕೊಟ್ಟು ಬರ್ತೀನಿ. ಒಂದ್ರಲ್ಲೇ ಆದ್ರೆ ಒಂದ್ರಲ್ಲೇ ಪ್ಯಾಕ್ ಮಾಡ್ತೀನಿ, ಇಲ್ಲ ಟೂ ಕವರ್ಸ್ ಅಲ್ಲಿ ಪ್ಯಾಕ್ ಮಾಡ್ತೀನಿ. ನಾವು ಕವರ್ಸು ಎಲ್ಲಾ ಸೈಜಲ್ಲೂ ತಂದಿರ್ಬೇಕು. ಆಲ್ಮೋಸ್ಟ್ ನಾನು ದೊಡ್ಡ ಕವರ್ಸು ತರಿಸಿದ್ದೆ. ಈ ಚೂಡಿದಾರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಕಾರ್ಡ್ ಸೆಟ್ಸ್ ಎಲ್ಲ ವಿತ್ ವೇಲ್ ಬರುತ್ತೆ. ನಾನು ಆಲ್ಮೋಸ್ಟ್ ಓಪನ್ ಮಾಡಿ ತೋರಿಸಿದ್ದೆ. ತುಂಬಾನೇ ಚೆನ್ನಾಗಿದೆ. ಇನ್ನೂ ತುಂಬಾ ಚೂಡಿದಾರ್ಸ್ ತರಿಸ್ತೀನಿ ನಾನು ನೆಕ್ಸ್ಟ್ ಆರ್ಡರ್ ಅಲ್ಲಿ. ಮುಂಚೆ ಬಾಪ ಬಂಗಾರಿ, ಬಂಗಾರಿ. ನನ್ ಮಗ ಇನ್ನೂ ಸ್ಕೂಲ್ಗೆ ಹೋಗಲ್ಲ, ಈ ತರ ಕತೆ ಕೊಡ್ತೇನೆ. ಸೊ ಮೇನ್ ಆಗಿ ನಾನು ಈ ಬಿಸ್ನೆಸ್ ಮಾಡಕ್ ಕಾರಣನೇ ನನ್ ಮಕ್ಳು ಬಿಟ್ಟು ಕೆಲ್ಸಕ್ಕೆ ಹೋಗಕ್ ಆಗಲ್ಲ ಅಂತ. ಮುದ್ದೆ ಎಲ್ಲ ಆಟ ಆಡೋದು. ಸೊ ಮಕ್ಕಳು ಬಿಟ್ಟು ಸಾಫ್ಟ್ವೇರ್ ಕಂಪ್ನಿಗೆ ಹೋದ್ರೆ ಮಕ್ಕಳು ನೋಡ್ಕೊಳ್ಳೋರು ಯಾರಿಲ್ಲ. ಅದೇ ಕಾರಣಕ್ಕೆ ನಾನು ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೆ. ಮುದ್ದುಮಾ ಬೈತಾರೆ ಅವರು. ಅಯ್ಯೋ, ಹಿಂಗಾಯ್ತಾ? ಕುಡಿಲಿ. ಏ ಅಪ್ಪ ಕಾಯ್ತೈತಲ್ಲಿ, ಕೊರಿಯರ್ ಕೊಟ್ಬಿಡ್ಬೇಕು, ಡಿಶು ಬಂದ್ಬಿಡ್ತಾನೆ.
ಸೊ ನಂಗಂತೂ ನೀಟಾಗಿ ಪ್ಯಾಕಿಂಗ್ ಮಾಡಕ್ಕೂ ಬರ್ತಾ ಇಲ್ಲ. ಪ್ಯಾಕಿಂಗ್ ಕವರ್ ಎಲ್ಲಮ್ಮ? ಇದು ಪೋಸ್ಟ್ ಮುಖಾಂತರ ಕಳಿಸ್ಬೇಕು. ನೋಡೋಣ ಎಷ್ಟಾಗುತ್ತೆ ರೇಟು, ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಕಳಿಸ್ತಾ ಇರೋದು. ಪೋಸ್ಟ್ ಆಫೀಸ್ ಎಲ್ಲಿದೆ ಅಂತಾನೂ ಗೊತ್ತಿಲ್ಲ. ಈಗ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂದ್ರು. ಸೊ ಯಾರೆಲ್ಲ Meesho ಅಕೌಂಟ್ ಕ್ರಿಯೇಟ್ ಮಾಡಿ ನಂತರ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂತಿದ್ದೀರಾ, ನನ್ನ ವಾಟ್ಸ್ಆಪ್ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ಗೈಡ್ ಮಾಡ್ತೀನಿ. ಅದ್ರಲ್ಲಿ ಏನು ಈಸಿ ಇದೆ ಅಂತ ರಿಸ್ಕಿ ವರ್ಕ್ ಏನಿಲ್ಲ. ಮನೇಲಿ ನಾವು ಫ್ರೀ ಟೈಮಲ್ಲೇ ಮಾಡ್ಕೋಬಹುದು. ಈಗ ಮಕ್ಕಳಾದ್ಮೇಲೆ ಬಿಟ್ಟು ಕೆಲ್ಸಕ್ಕೆ ಹೋಗೋದಂದ್ರೆ ತುಂಬಾನೇ ಕಷ್ಟ. ಸೊ ಮನೇಲೆ ನಂತರ ಹೌಸ್ ವೈಫ್ ತುಂಬಾ ಜನ ಇರ್ತೀರಾ, ಅವರಿಗೆಲ್ಲ ಯೂಸ್ ಆಗುತ್ತೆ. ಇದು Meeshoದಲ್ಲಿ ಇದು ಒಂದೇ ಕ್ಲಾತ್ ಒಂದೇ ಎಲ್ಲ ತುಂಬಾನೇ ಸೆಲ್ ಮಾಡ್ಬೋದು. ಅದೆಲ್ಲದಕ್ಕೂ ನಾನು ಗೈಡ್ ಮಾಡ್ತೀನಿ ಬೇಕಾ.
ಪ್ಯಾಕಿಂಗ್ ಎಲ್ಲ ಆಯಿತು. ಇವಾಗ ಅಡ್ರೆಸ್ ಬರಿತಾ ಇದ್ದೇನೆ. ಇದು ನಮ್ಮ ಸಿಸ್ಟರ್ ಊರಿಗೇ ನಮ್ಮ ಅಕ್ಕ ಒಂದೆರಡು ತೊಗೋತಾ ಇದ್ದಾರೆ. ಹಾಗೆ ಅವರು ಗೊತ್ತಿರೋರ್ಗೆ ಅವ್ರ ಫ್ರೆಂಡ್ಸಿಗೆಲ್ಲ ಕೊಡಿಸ್ತಾ ಇರೋದು. ನಮ್ಮ ಮೂರು ಜನ ಸಿಸ್ಟರ್ಸ್ ಅಂತೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ಈ ಬಿಸ್ನೆಸ್ಗೆ. ಅವರು ದುಡ್ಡು ಕೊಟ್ಟು ತೊಗೋತಾ ಇದ್ದಾರೆ ಆ್ಯಂಡ್ ಅಕ್ಕಪಕ್ಕ ಅವ್ರಿಗೂ ಕೊಡಿಸ್ತಾ ಇದ್ದಾರೆ. ನಾನು ಬೇಡ ಅಂದ್ರೂ ಕೇಳ್ತಾ ಇಲ್ಲ. ಇಲ್ಲ ಸ್ಟಾರ್ಟಿಂಗಲ್ಲೇ ಎಲ್ಲರಿಗೂ ಫ್ರೀಯಾಗಿ ಕೊಟ್ಟರೆ ನಿನ್ನ ಬಿಸ್ನೆಸ್ಸು ಡನ್ ಆಗಲ್ಲ ಅಂತ ಹೇಳಿದರು. ಹಂಗಾಗಿ ನಾನು ಅವ್ರ ಹತ್ರ ಅಮೌಂಟ್ ತೊಗೋತಾ ಇದ್ದೀನಿ. ಯಾಕಂದರೆ ಮತ್ತೆ ನನಗೆ ಅಮೌಂಟ್ ಇನ್ವೆಸ್ಟ್ ಮಾಡೋಕ್ಕೆ ಬೇಕಿತ್ತು. ಸೊ ಹಾಗಾಗಿ ನಾನು ಮೂರು ಜನ ಸಿಸ್ಟರ್ ಹತ್ರನೂ ಅಮೌಂಟ್ ತೊಗೊಂಡೆ ಸ್ಯಾರಿ ಕೊಟ್ಟಿರೋದು. ಸ್ವಲ್ಪ ನನ್ನ ಬಿಸ್ನೆಸ್ ಒಂದು ಲೆವೆಲಿಗೆ ಕ್ಲಿಕ್ ಆಗಲಿ, ಆಮೇಲೆ ನಮ್ಮ ಫ್ಯಾಮ್ಲಿಗೆಲ್ಲ ನಾನು ಅಮೌಂಟ್ ತೊಗೊಳ್ಳಲ್ಲ, ಹಾಗೆ ಕೊಡ್ತೀನಿ. ಅದು courier total five sari and two churidars ಒಂದೇ ಬ್ಯಾಗಲ್ಲಿ ನೀಟಾಗಿ ಪ್ಯಾಕ್ ಮಾಡಿದೆ. ಇವಾಗ ಮಗ ಟ್ವೆಲ್ ಓ ಕ್ಲಾಕಿಗೆ ಬರ್ತಾನೆ. ಅಷ್ಟೊತ್ತಿಗೆ ಇಲ್ಲಿ ಪೋಸ್ಟ್ ಆಫೀಸ್ ಇದೆ ಲಕ್ಷ್ಮೀಪುರಲ್ಲಿ ಒಟ್ಟು, ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕು. ಹಾಗೆ Meeshoದು ಒಂದು ಡೆಲಿವರಿ ಬಾಯ್ ಕಾಲ್ ಮಾಡಿದರು, ಅದು ಎರಡಿತ್ತು. ಪ್ರಿಂಟೌಟ್ ತೊಗೊಂಡು ಬಂದೆ ಕೆಳಗಡೆ ಹೋಗಿ, ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಆ Meeshoದು ಲೇಬಲ್ ಬಂದ ತಕ್ಷಣ ಡೌನ್ಲೋಡ್ ಮಾಡಿ ಪ್ಯಾಕ್ ಮಾಡಿ ಇಟ್ಬಿಡಬೇಕು. ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಬ ಬರೋಕ್ಕಿಂತ ಮುಂಚೆ ನಾವು ನೀಟಾಗಿ ಪ್ಯಾಕ್ ಮಾಡಿಟ್ಟರೆ ಬಂದ ತಕ್ಷಣ ತೊಗೊಂಡು ಹೋಗ್ತಾರೆ ಸ್ಕ್ಯಾನ್ ಮಾಡಿಬಿಟ್ಟು.
ಆ್ಯಂಡ್ Meeshoದು ಇದೊಂದು ಸಾರಿ ಬುಕ್ ಆಗಿತ್ತು. ಇದು ಹನ್ನೆರಡನೇ ಆರ್ಡರ್ ಇವತ್ತು ಬುಕ್ ಆಗಿರೋದು. ಇದನ್ನು ಪ್ಯಾಕ್ ಮಾಡಿಡ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ತುಂಬ ಟೈಪ್ಸು ಪಿಕಪ್ಸ್ ಇರುತ್ತೆ. ಹಳ್ಳಿಗಳಿಗಾದರೆ ಓಲ್ಮ ಕಂಪ್ನಿ ಬಂದು ಪಿಕಪ್ ಮಾಡುತ್ತೆ. ಆ್ಯಂಡ್ ವಿದಿನ್ ಬೆಂಗಳೂರಲ್ಲಿದ್ದರೆ ಪ್ರೊಫೆಷನು, ಆ್ಯಂಡ್ ಡಿಸ್ಟಿಕ್ ಒಳಗಿದ್ದರೆ ಎಕ್ಸ್ಪ್ರೆಸ್ ಪೀನು, ಆ್ಯಂಡ್ ಡೆಲಿವರಿ ಸಿಟಿಗಿದ್ದರೆ. ಸೊ ಈ ಥರ ವೆರೈಟಿ ಆಫ್ ಪಿಕಪ್ಸ್ ಇರುತ್ತೆ. ಸೊ ಯಾರು ಬರ್ತಾರೆ ಹೇಳೋಕ್ಕಾಗಲ್ಲ. ಕಾಲ್ ಮಾಡೋಕ್ಕಿಂತ ಮುಂಚೆ ನಾವು ನೀಟಾಗಿ ಪ್ಯಾಕ್ ಮಾಡಿ ಇಟ್ಬಿಡಬೇಕು. ಸೊ ಅದಕ್ಕೆ ನಾನು ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ಟೋಟಲ್ ಫೈವ್ ಆಲ್ರೆಡಿ ಡೆಲಿವರಿ ಆಗಿದೆ, ಬಟ್ ಇನ್ನೂ ಪೇಮೆಂಟ್ ಬಂದಿಲ್ಲ. ಒನ್ ವೀಕ್ ಲೇಟಾಗಿ ಬರುತ್ತಂತೆ. ಸೊ ಅದು ನೆಕ್ಸ್ಟು ನಾನು ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ Meeshoದೇ ಸಪ್ರೇಟಾಗಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ತುಂಬ ಸ್ಟಾಕ್ ಆರ್ಡ್ರ್ ಕೊಟ್ಟಿದ್ದೀನಿ. ನಾನು ಸ್ಟಾಕ್ ಬಂದಮೇಲೆ ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಆರ್ಡ್ರ್ ಮಾಡ್ತಾಯಿರಿ. Thank you.